ಹರೇ ಕೃಷ್ಣ. ವಿಷ್ಣು ಸಹಸ್ರನಾಮಗಳು. AGRAHYAHA/SHASHVATAH/KRISHNAH/LOHITAKSHAH/PRADARDANAH ಪ್ರಭೂತಸ್ತ್ರಿಕಕುದ್ಧಾಮ ಪವಿತ್ರಂ ಮಂಗಲಂ ಪರಂ. ಇದುವರೆಗೆ 55 ನಾಮಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ವಿಷ್ಣು ಸಹಸ್ರನಾಮಗಳ ಅಂತರ್ಯವನ್ನು ದಾಸರ ವಾಣಿಗಳಲ್ಲಿ ಹೇಗೆ ಹಿಡಿದಿಟ್ಟಿದ್ದಾರೆ ಅನ್ನೋದರ ಬಗ್ಗೆ ಈ ವಿಷಯಗಳ ಲೆಕ್ಚರ್ಗಳು, ಪಾಠಗಳು. 56ನೆಯ ಶಬ್ದ ನಾಮ AGRAHYAHA, ಯಾರಿಂದಲೂ ಸಂಪೂರ್ಣವಾಗಿ ತಿಳಿಯಲು ಸಾಧ್ಯವಿಲ್ಲದವನು, ಯಾರಿಂದಲೂ ವಶ ಪಡೆದುಕೊಳ್ಳಲಾಗದವನು ಪರಮಾತ್ಮ ವಿಷ್ಣು ಅಗ್ರಾಹ್ಯನಾಗಿದ್ದಾನೆ. ಯಾರಿಂದನೂ ಅವನನ್ನು ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮೀದೇವರಿಗೆ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಅನಾದಿ ಕಾಲದಿಂದಲೂ ಆತನ ಜೊತೆಗೆ ಇದ್ದಾಳೆ. ಯಾರಿಂದಲೂ ವಶ ಪಡೆದುಕೊಳ್ಳಲು ಆಗಲಾರದವನು ಪರಮಾತ್ಮ. ರೋಮಕೂಪಗಳೊಳಗೆ ಪೃಥಕ್ ಪೃಥಗ ಮಹಾಪುರುಷನ ಸಮೂರ್ತಿಯ ತಾಮರಸ ಜಾಂಡಗಳ ತದ್ಗತ ವಿಶ್ವರೂಪಗಳ ಶ್ರೀಮಹಿಳೆ ರೂಪಗಳ ಗುಣಗಳ ಸೀಮೆಗಾಣದೆ ಯೋಚಿಸುತ್ತ ಮಮ ಸ್ವಾಮಿ ಮಹಿಮೆಯ ದೆಂತುಟೆಂದಡಿಗಡಿಗೆ ಬೆರಗಾದೆ. 32ನೇ ಕಕ್ಷ ತಾರತಮ್ಯ ಸಂಧಿಯಲ್ಲಿ ಹೇಳಿದ್ದಾರೆ. ಪರಮಾತ್ಮನ ಒಂದು ಕೂಪ, ರೋಮಕೂಪದಲ್ಲಿ ಆತನ ಅನೇಕ ಮೂರ್ತಿಗಳಿವೆ, ಅನೇಕ ವಿಶ್ವಗಳಿವೆ. ಅಲ್ಲಿ ಒಂದು ರೋಮಕೂಪದಲ್ಲಿರತಕ್ಕಂಥ ಒಂದು ವಿದ್ಯಮಾನವನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ ಆಕೆಗೆ. ಇನ್ನು ಎಷ್ಟು ರೋಮಕೂಪಗಳಿವೆ, ಏನಿವೆ ಅಂದರೆ ಒಟ್ಟಿನ ಮೇಲೆ ಪರಮಾತ್ಮನ ಒಂದು ರೂಪದ ಮಹಿಮೆಯನ್ನು ತಿಳಿಲಿಕ್ಕೆ ಆಕೆಗೆ ಸಾಧ್ಯ ಇಲ್ಲ ಅಂದಾಗ, ಯಾಕೆಂದರೆ ಆಕೆ ನಿತ್ಯ ಮುಕ್ತಳು, ನಿರ್ವಿಕಾಳರು, ಎಂದೆಂದೂ ಲಿಂಗ ಶರೀರ ಇಲ್ಲದೇ ಇರತಕ್ಕಂತಹ ವಿಶೇಷವಾದ ವ್ಯಕ್ತಿತ್ವವನ್ನು ಉಂಡಂತಹ ಇದ್ದಂತಹ ಮಹಾತಾಯಿಗೇನೆ ಪರಮಾತ್ಮನ ಒಂದು ರೂಪದ ಚಿಂತನೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಅನಂತ ರೂಪದ ಚಿಂತನೆ ಎಲ್ಲಿ ಮಾಡಲಿಕ್ಕಾಗಿತ್ತು? ಆದ್ದರಿಂದ ಒಂದೇ ಒಂದು ಹೇಳ್ತಾಳೆ, ಸೀಮೆಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ, ಪರಮಾತ್ಮನ ಮಹಿಮೆ ಏನಿದೆ ಅಪಾರಿದೆ ಅಂತ ನಮಸ್ಕಾರವನ್ನು ಹಾಕಿ ಮಾಡಿದಳಂದ ಮೇಲೆ ಇನ್ನು ಮುಕ್ತ ಬ್ರಹ್ಮರು, ಮುಕ್ತ ರುದ್ರಾದಿಗಳ ಪಾಡೇನು, ಈಗ ಇರತಕ್ಕಂಥ ಬ್ರಹ್ಮವಾಯುಗಳ ಪಾಡೇನು ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಆದ್ದರಿಂದ ಪರಮಾತ್ಮನನ್ನು ಸಂಪೂರ್ಣವಾಗಿ ಯಾರಿಂದಲೂ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ವೇದಗೋಚರ ಬಾರು ಅಂತಂದರೆ ಏನಂದರೆ ವೇದಗಳು ಪರಮಾತ್ಮನನ್ನು ತಿಳಿಸಿಕೊಡ್ತವೆ, ಬೇಕಾದಷ್ಟು ತಿಳಿಸಿಕೊಡ್ತವೆ. ಅದು ತಿಳಿಸಿಕೊಟ್ಟಷ್ಟು ಅಷ್ಟೂ ನಮಗೆ ಓದಲಿಕ್ಕೆ ಆಗೋದಿಲ್ಲ, ನಮಗೆ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ವೇದಗಳಿಗೂ ಹೇಳದೇ ಇದ್ದಷ್ಟು, ಅಂದರೆ ವೇದಗಳು ಪರಮಾತ್ಮನ ಸ್ತುತಿ ಮಾಡಲಾರದಷ್ಟು ಅಪಾರವಾದಂಥ ಆತನ ಮಹಿಮೆ ಇದೆ.
ಈ ಸುಮೂರ್ತಿಗಳಲ್ಲಿ ಒಂದು ಮೂರ್ತಿಯ ಧ್ಯಾನ ಲೇಸಾಗಿ ಕೊಡುವುದು ಶ್ರೀ ವಿಜಯ ವಿಠಲ ಪೂರ್ಣ ಅರಣಿಮಥನ ಪರಮದಾದ್ವಾರ. ಆ ದ್ವಾರದಿಂದ ಅಂದರೆ ಎಷ್ಟೋ ಅನಂತ ಮೂರ್ತಿಗಳಿವೆ, ಒಂದು ಮೂರ್ತಿಯ ಧ್ಯಾನವನ್ನು ನೀನನ್ನು ಕೊಡಪ್ಪ ಪರಮಾತ್ಮ, ಅಷ್ಟಾದರೂ ನಾನು ತಿಳ್ಕೋತೀನಿ ಅಂತ ವಿಜಯದಾಸರು ತಮ್ಮ ಸುಳಾದಿಯಲ್ಲಿ ಹೇಳ್ತಾರೆ. ಅಂದರೆ ಪರಮಾತ್ಮನ ಮಹಿಮೆ ಅಪಾರ, ಪ್ರತಿಯೊಂದು ಅಪಾರ. ನಮ್ಮ ಯೋಗ್ಯತೆಗೆ ತಕ್ಕಷ್ಟು ನಾವು ಕಲ್ತರೆ ಸಾಕು, ಅದಕ್ಕೂ ಅವನ ಅನುಗ್ರಹ ಬೇಕು. ನಾವು ಆತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಶಾಶ್ವತಃ 57ನೇ ಶಬ್ದ, ಎಲ್ಲ ಕಾಲದಲ್ಲಿಯೂ ಏಕಪ್ರಕಾರವಾಗಿ ಇರತಕ್ಕಂಥವನು. ಕುಂದು ಹೆಚ್ಚು ಕಡಿಮೆ ಇದು ಏನು ಸೈನ್ ವೇವ್ ಅಂತದಲ್ಲ, ಇವು ನಮ್ಮದು ಏನಂದರೆ ಶಬ್ದದ ತರಂಗಗಳಿವೆಲ್ಲ, ತರಂಗಗಳ ಥರ ಪ್ರಶ್ನೆಯೇ ಇಲ್ಲ, ಹೆಚ್ಚಾಯಿತು ಕಡಿಮೆ ಆಯಿತು ಇಲ್ಲೇ ಇಲ್ಲ. ಎಲ್ಲ ಕಾಲದಲ್ಲಿ ಶಾಶ್ವತವಾಗಿ ಏಕಪ್ರಕಾರವಾಗಿ ಅಂತಹ ಶಕ್ತಿ, ಅನಂತ ಶಕ್ತಿ ಉಳ್ಳಂತಹ ಪರಮಾತ್ಮ, ಅನಂತ ಜ್ಞಾನವುಳ್ಳಂಥ ಪರಮಾತ್ಮ, ಸಚ್ಚಿದಾನಂದ ರೂಪಿ ಪರಮಾತ್ಮ. ಶರಣಜನ ಮಂದಾರ ಶಾಶ್ವತ ಕರುಣಿ ಕಮಲಾಕಾಂತ ಕಾಮದ ಪರಮ ಪಾವನತರ ಸುಮಂಗಲ ಚರಿತ ಪಾರ್ಥಸಖ. ಎರಡನೇ ಕರುಣಾಸಂಧಿ ಹರಿಕಥಾಂಸರಲ್ಲಿ ಹೇಳಿದ್ದಾರೆ. ಶಾಶ್ವತ ಪರಮಾತ್ಮ, ಎಲ್ಲವೂ ಶಾಶ್ವತ, ಅವನ ಕರುಣೆ ಶಾಶ್ವತ. ಪರಮಾತ್ಮನ ಕರುಣೆ ಶಾಶ್ವತವಾಗಿದೆ ಭಕ್ತರ ಮೇಲೆ ಅವನು ಶಾಶ್ವತ. ಅಂದರೆ ಈಗ ಒಂದೊಂದು ಸಲ ತಾಯಿಗೆ ಮಗುವಿನ ಮೇಲೆ ಒಂದೊಂದು ಸಲ ಸುಸ್ತಾದಾಗ ತಾಯಿಗೆ ಮಗನ ಬೈದು ಬಿಡ್ತಾರೆ, ಅಂದರೆ ಪ್ರೀತಿಯಿಂದನೇ ಇರಲಿ. ಆದರೆ ಹಾಗಲ್ಲ ಪರಮಾತ್ಮ, ಅವನಿಗೆ ಸುಸ್ತು ಅನ್ನೋದೇ ಇಲ್ಲ, ದುಃಖ ಅನ್ನೋದೇ ಇಲ್ಲ, ಬೇಜಾರು ಅನ್ನೋದೇ ಇಲ್ಲ. ಸಚ್ಚಿದಾನಂದ ರೂಪಿ ಪರಮಾತ್ಮ ಇದ್ದಾನೆ, ಶಾಶ್ವತನಾಗಿದ್ದಾನೆ, ಎಲ್ಲವೂ ಶಾಶ್ವತ. ಅವನ ಎಲ್ಲ ಆನಂದಮಯವಾದ ಗುಣಗಳು ಎಲ್ಲವೂ ಶಾಶ್ವತವಾಗಿದೆ. ಯಾವುದೇ ಕೆಟ್ಟ ಗುಣಗಳು ಅವನ ಸ್ವಲ್ಪ ಅವನಲ್ಲಿಲ್ಲ. ಎಲ್ಲ ಕಾಲದಲ್ಲಿ ಏಕಪ್ರಕಾರವಾಗಿ ಅವನು ಇನ್ಫಿನಿಟ್ನಾಗಿ ಇದ್ದಾನೆ. ಕೃಷ್ಣ ನೀಲಮೇಘ ಶ್ಯಾಮನು ತನ್ನ ಪಾಲನಾದಿ ಗುಣಗಳಿಂದ ವಿಶ್ವವನ್ನು ತನ್ನತ್ತ ಸೆಳೆದುಕೊಳ್ಳುವವನು. ಪರಮಾತ್ಮ ನೀಲಮೇಘ ಶ್ಯಾಮನಾಗಿದ್ದಾನೆ. ತನ್ನ ಪಾಲನಾ ಇತ್ಯಾದಿ ಗುಣಗಳಿಂದ ವಿಶ್ವವನ್ನು ತನ್ನತ್ತ ಸೆಳೆದು, ಅಂದರೆ ಪ್ರೀತಿಯಿಂದ ಪಾಲನೆ ಮಾಡ್ತಾನೆ, ಎಲ್ಲರೂ ಆತನತ್ತ ಆಕರ್ಷಣ ಆಗ್ತಾರೆ. ಆ ಪರಬ್ರಹ್ಮದಲ್ಲಿ ತ್ರಿಜಗದ್ವ್ಯಾಪಕತ್ವ, ನಿಯಾಮಕತ್ವ, ಸ್ಥಾಪಕತ್ವ, ವಶತ್ವ, ಈಶತ್ವಾದಿ ಗುಣಗಳಿಗೆ ಲೋಪವಿಲ್ಲ. ಏಕಪ್ರಕಾರ ಸ್ವರೂಪವೆನಿಸುವು ಸರ್ವಕಾಲದಿ ಪೋಪವಲ್ಲವು ಜೀವರಿಗೆ ದಾಸತ್ವದೋಪಾದಿ. 16ನೇ ದತ್ತ ಸ್ವಾತಂತ್ರ್ಯ ಸಂಧಿ ಹರಿಕಥಾಂಸಾರ ಏನು ಹೇಳ್ತದೆ ಅಂದರೆ, ಪರಮಾತ್ಮ ಒಂದೇ ರೀತಿಯಾಗಿ ಪ್ರೊಟೆಕ್ಟ್ ಮಾಡ್ತಿರ್ತಾನೆ, ಕಾಯ್ತಿರ್ತಾನೆ, ಕಾಪಾಡ್ತಿರ್ತಾನೆ. ಅವನು ಎಲ್ಲೂ ಎಷ್ಟದ ತ್ರಿಜಗದ್ವ್ಯಾಪಕತ್ವ ಇದೆ, ಮೂರು ಜಗತ್ತಿನಲ್ಲಿ ವ್ಯಾಪಕ ಆಗಿದ್ದಾನೆ, ನಿಯಮನೆ ಮಾಡ್ತಾನೆ, ಸ್ಥಾಪನೆ ಮಾಡ್ತಾನೆ, ಜಗತ್ತನ್ನು ವಶಕ್ಕೆ ತೆಗೆದುಕೊಂಡಿದ್ದಾನೆ, ತನ್ನತ್ರ ಎಳೆದುಕೊಂಡಿದ್ದಾನೆ, ಈಶತ್ವಾದಿ ಗುಣಗಳಿಂದ ತನ್ನತ್ರ ಎಳೆದುಕೊಂಡಿದ್ದಾನೆ. ಒಂದು ಸ್ವಲ್ಪ ಲೋಪವಿಲ್ಲ, ಕಂಟಿನ್ಯೂಸ್ ಇದೆ, ಇದೇ ಅವನ ಸ್ವರೂಪ. ಎಲ್ಲ ಕಾಲದಲ್ಲಿ ಏನಪ್ಪ ಅಂದರೆ ಸ್ವರೂಪ ಇದೆ, ಎಲ್ಲ ಕಾಲದಲ್ಲಿ ನಾವು ಪರಮಾತ್ಮನ ದಾಸರು. ಇದನ್ನು ಇದೇ ಏನಕ್ಕೆ ಇದೇ ಶಾಶ್ವತಕ್ಕೂ ಇದನ್ನು ನಾವು ತೆಗೆದುಕೊಳ್ಳಬಹುದು. ಅಂದರೆ ಅನೇಕ ದಾಸವಾಣಿಗಳಲ್ಲಿ ಪರಮಾತ್ಮನ ಅನೇಕ ನಾಮಗಳ ಹೃದಯ ತುಂಬಿದೆ, ಹಾರ್ದ್ರ ತುಂಬಿದೆ, ಅದರ ವಿಷಯ ತುಂಬಿದೆ. ಇಲ್ಲಿ ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಇನ್ಫಾರ್ಮೇಷನ್ ಸಲುವಾಗಿ ಅಲ್ಲೆಲ್ಲೆಲ್ಲೆಲ್ಲಿ ಕೆಲವೊಂದು ದಾಸವಾಣಿಗಳನ್ನು ಕೋಟ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಇಲ್ಲಿ ಕೋಟ್ ಮಾಡಿದ ದಾಸವಾಣಿ ಬೇರೆ ನಾಮಕ್ಕೂ ಅನ್ವಯ ಆಗ್ತದೆ ನೋಡ್ರಿ, ಶಾಶ್ವತಕ್ಕೂ ಇದು ಅನ್ವಯ ಆಗ್ತದೆ. ಈ ವಿಚಾರಗಳನ್ನು ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳು ತೆಗೆದುಕೊಳ್ಳಬೇಕು. ತಾವೇ ಪೆನ್ನು ಹಾಳೆ ಇಟ್ಟುಕೊಂಡು ಇದಕ್ಕೆ ನಾವು ಸುಮ್ಮನೆ ಒಂದು ಎರಡು ಒಂದೆರಡು ಕೊಟ್ಟಿರ್ತೀವಿ, ತಾವು ಹೆಚ್ಚು ಬರ್ಕೊತ ಹೋಗ್ರಿ, ಜ್ಞಾನ ಅಭಿವೃದ್ಧಿ ಆಗ್ತದೆ. ವಿಶೇಷವಾಗಿ ಜ್ಞಾನ ಸಂಪಾದನೆಯನ್ನು ನಾವು ಮಾಡ್ತಾ ಹೋಗಬೇಕು, ಅದೇ ನಮಗೆ ಬಹಳ ಮುಖ್ಯ. ಲೋಹಿತಾಕ್ಷ ಹಿರಣ್ಯಕಶ್ಯಪುವೇ ಮೊದಲಾದ ದೈತ್ಯರುಗಳಲ್ಲಿ ಕ್ರೋಧದಿಂದ ಕೂಡಿದ ಕೆಂಪು ಕಣ್ಣುಗಳನ್ನು ಉಳ್ಳವನು. ಆ ದೈತ್ಯರಿಗೆ ಸಿಟ್ಟು ಮಾಡ್ತಾನ ಅವನು. ಹಾಗೆ ಭಕ್ತರ ಮೇಲೆಲ್ಲ ಬೇಡದಲ್ಲಿ ಕೊಡುತ್ತಿಪ್ಪ ಸುರರಿಗೆ, ಬೇಡಿದರೆ ಕೊಡುತಿಹನು ನರರಿಗೆ, ಬೇಡಿ ಬಳಲುವ ದೈತ್ಯರಿಗೆ ಕೊಡನಮ್ಮ ಪುರುಷಾರ್ಥ. ಮೂಢರನುದಿನ ಧರ್ಮ ಕರ್ಮವ ಮಾಡಿದರೂ ಸರಿ, ಐಹಿಕ ಫಲಗಳ ನೀಡಿ ಉನ್ಮತ್ತರನ್ನು ಮಾಡಿ ಮಹಾನಿರೆಯವನೀವ. ಅಂದರೆ ದೇವತೆಗಳು ಕೇಳೋದೇ ಇಲ್ಲ ಪರಮಾತ್ಮನೇ, ನೀನೇ ಬೇಕು ನೀನೇ ಸಾಕು, ಏನು ಬೇಡಪ್ಪ ನನಗೆ, ಮೋಕ್ಷ ಕೂಡ ಕೇಳಲಿಕ್ಕೆ ಹೋಗೋದಿಲ್ಲ ಅವರು. ಇಟ್ಟಾಂಗೆ ಇರುವೇನ ಹರಿ ಅಂತಕ್ಕಂಥ ಸುರರಿಗೆ ಕೇಳದಿದ್ದರೂ ಕೊಡ್ತಾನೆ ನೋಡ್ರಿ ಅವನು. ನರರಿಗೆ ಅಂದರೆ ಮಧ್ಯಮರಿಗೆ ಬೇಡಿದರೆ ಕೊಡ್ತಾನೆ ಸ್ವಲ್ಪ, ಏನು ಕೇಳಿದರೆ ಪಾಪ, ಯಾಕಂದರೆ ಅವ್ರಿಗೆ ಬುದ್ಧಿ ಕಡಿಮೆ ಇರ್ತದೆ, ಕೇಳ್ತಾನೆ ಕೊಡೋಣ. ಯಾಕಂದ್ರೆ ನಾಳೆ ಆದರೂ ಇವತ್ತಿನ ನಾಳೆ ಆದರೂ ಕೊಟ್ಟು ಬಿಟ್ಟು ಅವನನ್ನು ಏನಂದ್ರೆ ಪ್ರೀತಿ ಸಂಪಾದನೆ ಆಗಲಿ, ನಮ್ಮ ಮೇಲೆ ಪ್ರೀತಿ ಬರಲಿ, ಒಳ್ಳೆಯವರಾಗಲಿ ಅಂತೀನಿ. ಇನ್ನು ಮೂಢರಿಗೆ, ನೀಚರಿಗೆ, ತಮೋಜೀವಿಗಳಿಗೆ ಮಾತ್ರ ಏನು ಧರ್ಮ ಕರ್ಮ ಏನು ಮಾಡಿದರೂ ಕೂಡ ಅಲ್ಲೇ ಸ್ವಲ್ಪ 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 ಲೌಕಿಕವಾದಂಥ ಅನೇಕ ಪುರುಷಾರ್ಥಗಳು ಕೊಟ್ಟು, ದೊಡ್ಡ ದೊಡ್ಡ ಪೋಸ್ಟ್ಗಳು, ದುಡ್ಡು ಕಾಸು ಎಲ್ಲ ಕೊಟ್ಟು ಮದಾಂಧರನಾಗಿ ಮಾಡ್ತಾರಾಗಲಿ, ಅವರಿಗೆ ಕೊನೆಗೆ ಮೋಕ್ಷ ಇಲ್ಲ, ಮಹಾನಿರಯ ಅಂಧನ್ ತಮಸ್ಸೆ ಗ್ಯಾರಂಟಿ. ಆದರೆ ಸುರರು ಯಾವಾಗಲೂ ನೀನೇ ಬೇಕು ನೀನೇ ಬೇಕು ಅಂತ ಅವನನ್ನೇ ಇಟ್ಟಾಂಗೆ ಇರುವೇನು ಹರಿ ಅಂದ್ಕೊಂಡು ಹೋಗಿ ಇರ್ತಾರಲ್ಲ ಸುರರು, ಅವರಿಗೆಲ್ಲವನ್ನು ಪರಮಾತ್ಮ ಅವ್ರಿಗೆ ಕೇಳದೇ ಇದ್ದರೂ ಕೊಡ್ತಾನೆ. ಏನು ಕೊಡ್ತಾನೆ? ಮೋಕ್ಷವನ್ನು ಕೊಡ್ತಾನೆ. ನರರಿಗೆ ಅಂದರೆ ಮಧ್ಯಮ ಏನು ಸ್ವಲ್ಪ ಎಲ್ಲ ಲೌಕಿಕವಾಗಿ ಅಟ್ಯಾಚ್ ಆದಂಥ ಜನಗಳಿಗೆ, ಒಳ್ಳೆಯ ಜನಗಳಿಗೆ ಇದ್ದರೆ ಅವ್ರು ಏನು ಮಾಡ್ತಾರೆ ಅಂದರೆ, ಏನೋ ಪಾಪ ಒಳ್ಳೆಯವನಿದ್ದಾನೆ, ಕರ್ಮದಿಂದ ಒಂದೇನೋ ಹಿಂಗೆ ಸ್ವಲ್ಪ ಕೆಟ್ಟ ದಾರಿ ಅಂದರೆ ಲೌಕಿಕ ದಾರಿಯಲ್ಲಿ ಇದ್ದಾನೆ ಅಂಥೇಳಿ ಅವನಿಗೆ ಕೊಟ್ಟು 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 ಓ ದೇವರೆಲ್ಲ ಕೊಡ್ತಾನೆ, ಇನ್ನು ಮೋಕ್ಷನೇ ಕೊಡ್ತಾನೆ ಅಂತಕ್ಕಂಥ ವಿಚಾರದಿಂದ ಅವರು ಚೇಂಜ್ ಆಗ್ತಾರೆ ಅಂತ ವಿಚಾರದಿಂದ ಅವರಿಗೆ ಏನಂದರೆ ಕೇಳಿದ ಮೇಲೆ ಕೊಡ್ತಾನೆ ಅವನು. ಹಾಗೆ ಇದು ಏನಪ್ಪ ಅಂದ್ರೆ ಒಟ್ಟಿನ ಮೇಲೆ ಇಲ್ಲಿ ಏನಂದರೆ ಲೋಹಿತಾಕ್ಷ ಅಂದರೆ ದೈತ್ಯರ ಮೇಲೆ ಸಿಟ್ಟು ಅವನು. ದೈತ್ಯರಿಗೆ ಯಾಕೆ ಅವರು ಗುಣಧರ್ಮನ ಆಗಿದೆ, ಆದ್ದರಿಂದ ಅವರಿಗೆ ಸಿಟ್ಟಿನಿಂದಲೇ ಇರ್ತಾನೆ. ಲಟ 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 ಲಟಕಿಸಿ ವನಜಾಂಡ ಕಟಹ ಪಟ ಪಟ ಪಟುತ್ಕಟದೆ ಬಿಚ್ಚು ತೀರಲು ಇತ್ಯಾದಿ. ಇದು ನರಸಿಂಹ ಸುಳಾದಿಯಲ್ಲಿ ನರಸಿಂಹದೇವರ ಒಂದು ಕ್ರೋಧವನ್ನು ಹೇಳ್ತಾ ಇದ್ದಾರೆ. ಯಾವ ರೀತಿ ನರಸಿಂಹದೇವರು ಇದ್ದಾರೆ, ಆ ಕ್ರೋಧದಿಂದ ಇರೋದ ನರಸಿಂಹದೇವರು ಹಿರಣ್ಯಕಶ್ಯಪಿಗೆ ಕ್ರೋಧ ತೋರಿಸಿದ, ಅದೇ ಪಕ್ಕದಲ್ಲಿರ್ತಕ್ಕಂಥ ಪ್ರಹ್ಲಾದನಿಗೆ ಪ್ರೀತಿಯನ್ನು ತೋರಿಸಿದ. ಆದ್ದರಿಂದ ಪರಮಾತ್ಮನನ್ನು ನಾವು ಏನು ಕೇಳಬೇಕಂದ್ರೆ, ಅಪ್ಪ ನಿನ್ನ ಪ್ರೀತಿಯನ್ನು ಕೊಡಪ್ಪ, ಅಪ್ಪ ನಿನ್ನ ಅನುಗ್ರಹವನ್ನು ಕೊಡಪ್ಪ, ಅಪ್ಪ ಮುಂದೆ ನೀನು ಹೆಂಗಿರ್ತೀಯೋ ಇಟ್ಟಂಗೆ ಇರುವೇನು ಹರಿಯೇ, ನೀನು ಹೆಂಗಿರ್ತೀಯ ಹಂಗಿರ್ತೇನಪ್ಪ, ನಿನ್ನ ಸೇವಕನಾಗಿರ್ತೀನಿ ಅಂತಕ್ಕಂಥ ವಿಚಾರವನ್ನು ನಾವು ಮಾಡಬೇಕು. ವಿಷ್ಣು ಸಹಸ್ರನಾಮದ ವಿಷಯಗಳನ್ನು ನಾವು ತಿಳ್ಕೋಬೇಕು. ದಾಸವಾಣಿಯಲ್ಲಿ ವಿಷ್ಣು ಸಹಸ್ರನಾಮದ ಅನೇಕ ನಾಮಗಳಿಗೆ ಅದಕ್ಕೆ ವಿವರಣೆಯನ್ನು ನಾವು ಕಾಣ್ತೀವಿ. ಇದನ್ನು ನಾವು ಹೀಗೆ ಮುಂದುವರಿಸುತ್ತಾ ಹೋಗೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.